ಯಶೋದೆ ನಿನ್ನ ಕಂದಗೆ ಏಸು ರೂಪವೇ ತಾಯೇ, ಏಸು ರೂಪವೇ ತಾಯೇ, ಏಸೇಸು ರೂಪವೇ. ಯಶೋದೆ ನಿನ್ನ ಕಂದಗೆ ಏಸು ರೂಪವೇ ತಾಯೇ, ಏಸು ರೂಪವೇ ತಾಯೇ, ಏಸು ರೂಪವೇ. ಶಿಶುವಲ್ಲ ನಿನ್ನ ಮಗ, ಶಿಶುವಲ್ಲ ನಿನ್ನ ಮಗ, ಕೃಷ್ಣ ಜಗತ್ಪತಿಯೇ, ಏಸು ರೂಪವೇ ತಾಯೇ, ಏಸು ರೂಪವೇ. ಯಶೋದೆ ನಿನ್ನ ಕಂದಗೆ, ಯಶೋದೆ ನಿನ್ನ ಕಂದಗೆ ಏಸು ರೂಪವೇ ತಾಯೇ, ಏಸು ರೂಪವೇ ತಾಯೇ, ಏಸು ರೂಪವೇ. ಹಸುಗಳ ಕರೆವಲ್ಲಿ ಹಲವು ರೂಪವ ತೋರ್ವ, ಹಸುಗಳ ಕರೆವಲ್ಲಿ ಹಲವು ರೂಪವ ತೋರ್ವ, ಬಿಸಿ ಹಾಲು ಇಡುವಲ್ಲಿ ಬೆನ್ನ ಹಿಂದೆ ಇರುವ, ಬಿಸಿ ಹಾಲು ಇಡುವಲ್ಲಿ ಬೆನ್ನ ಹಿಂದೆ ಇರುವ, ಮೊಸರು ಕಡೆವಲ್ಲಿ ಮುಂದೆ ತಾನಿಂದಿರುವ, ಮೊಸರು ಕಡೆವಲ್ಲಿ ಮುಂದೆ ತಾನಿಂದಿರುವ, ಹಸನಾಗಿ ಮೋಸ ಮಾಡಿ ಬೆಣ್ಣೆಯ ಮೇಲುವ, ಏಸು ರೂಪವೇ ತಾಯೇ, ಏಸು ರೂಪವೇ. ಯಶೋದೆ ನಿನ್ನ ಕಂದಗೆ, ಯಶೋದೆ ನಿನ್ನ ಕಂದಗೆ ಏಸು ರೂಪವೇ ತಾಯೇ, ಏಸು ರೂಪವೇ ತಾಯೇ, ಏಸು ರೂಪವೇ. ಒಬ್ಬರ ಮನೆಯಲ್ಲಿ ಮಲಗಿ ತಾನಿರುವ, ಒಬ್ಬರ ಮನೆಯಲ್ಲಿ ಮಲಗಿ ತಾನಿರುವ, ಒಬ್ಬರ ಮನೆಯಲ್ಲಿ ಬೆಣ್ಣೆ ಕದ್ದು ಮೇಲುವ, ಒಬ್ಬರ ಮನೆಯಲ್ಲಿ ಬೆಣ್ಣೆ ಕದ್ದು ಮೇಲುವ, ಒಬ್ಬರ ಮನೆಯಲ್ಲಿ ರತಿ ಕ್ರೀಡೆಯಾಡುತ್ತಿರುವ, ಒಬ್ಬರ ಮನೆಯಲ್ಲಿ ರತಿ ಕ್ರೀಡೆಯಾಡುತ್ತಿರುವ, ಒಬ್ಬರ ಮನೆಯಲ್ಲಿ ಪುಟ್ಟ ಚಂಡನಾಡುವ, ಏಸು ರೂಪವೇ ತಾಯೇ, ಏಸು ರೂಪವೇ ತಾಯೇ, ಏಸು ರೂಪವೇ. ಯಶೋದ ನಿನ್ನ ಕಂದಗೆ, ಯಶೋದೆ ನಿನ್ನ ಕಂದಗೆ ಏಸು ರೂಪವೇ ತಾಯೇ, ಏಸು ರೂಪವೇ ತಾಯೇ, ಏಸು ರೂಪವೇ. ಹಿಂದೆ ತಾನಿಂದಿರುವ ಮುಂದೆ ಹೋಗುತ್ತಿರುವ, ಆ ಹಿಂದೆ ತಾನಿಂದಿರುವ ಮುಂದೆ ಹೋಗುತ್ತಿರುವ, ಹಿಂದೆ ತಾನಿಂದಿರುವ ಮುಂದೆ ಹೋಗುತ್ತಿರುವ, ಇಂದು ಮುಖಿಯರ ಕೂಡೆ ಸರಸವಾಡುವ, ಇಂದು ಮುಖಿಯರ ಕೂಡೆ ಸರಸವಾಡುವ. ಬಂದು ನೋಡೆ ಯಶೋದೆ ಬಣ್ಣದ ಮಾತಲ್ಲ, ಬಂದು ನೋಡೆ ಯಶೋದೆ ಬಣ್ಣದ ಮಾತಲ್ಲ, ಬಂದು ನೋಡೆ ಯಶೋದೆ ಬಣ್ಣದ ಮಾತಲ್ಲ, ನಂದಗೋಪನ ಕಂದ ಪುರಂದರ ವಿಠಲ, ನಂದಗೋಪನ ಕಂದ ಪುರಂದರ ವಿಠಲ. ಏಸು ರೂಪವೇ ತಾಯೇ ಏಸು ರೂಪವೇ, ಯಶೋದೆ ನಿನ್ನ ಕಂದಗೆ, ಯಶೋದೆ ನಿನ್ನ ಕಂದಗೆ, ಏಸು ರೂಪವೇ ತಾಯೇ ಏಸು ರೂಪವೇ ತಾಯೇ ಏಸು ರೂಪವೇ. ಶಿಶುವಲ್ಲ ನಿನ್ನ ಮಗ ಕೃಷ್ಣ ಜಗತ್ಪತಿಯೇ, ಶಿಶುವಲ್ಲ ನಿನ್ನ ಮಗ ಕೃಷ್ಣ ಜಗತ್ಪತಿಯೇ, ಏಸು ರೂಪವೇ ತಾಯೇ ಏಸು ರೂಪವೇ ತಾಯೇ ಏಸು ರೂಪವೇ. ಯಶೋದೆ ನಿನ್ನ ಕಂದಗೆ, ಯಶೋದೆ ನಿನ್ನ ಕಂದಗೆ, ಯಶೋದೆ ನಿನ್ನ ಕಂದಗೆ, ಏಸು ರೂಪವೇ ತಾಯೇ ಏಸು ರೂಪವೇ ತಾಯೇ ಏಸು ರೂಪವೇ ತಾಯೇ ಏಸೇಸು ರೂಪವೇ.